ವೀಕ್ಷಕರೇ, ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಹದಿನೈದು ವರ್ಷ ಇಂಡಿಯನ್ ಆರ್ಮಿಯಲ್ಲಿ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ನಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನು ಹೊಂದಿರುವಂತಹ ಎಚ್ ಎಂ ಶೇಖರಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಇವರು ಹದಿನೈದು ವರ್ಷ ನಮ್ಮ ಭಾರತೀಯ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಲ್ಲದೆ ಇಪ್ಪತ್ತೇಳು ವರ್ಷ ಶಿಕ್ಷಕನಾಗಿ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ. ಅನೇಕ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನ ಹೇಳಿಕೊಡೋದ್ರ ಮೂಲಕ ವಿದ್ಯಾದಾನವನ್ನ ಕೂಡ ಮಾಡಿದ್ದಾರೆ. ಹಾಗೆ ದೇಶಭಕ್ತಿಯನ್ನು ಕೂಡ ತೋರಿಸಿದ್ದಾರೆ. ಇವರನ್ನ ಮಾತನಾಡಿಸುವಂಥದ್ದು ನಮ್ಮ ಒಂದು ಭಾಗ್ಯವೇ ಅಂತ ಹೇಳ್ತಾ ಇವತ್ತಿನ ಸಂದರ್ಶನವನ್ನ ಪ್ರಾರಂಭ ಮಾಡೋಣ. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ ಮೇಡಮ್.
ಶರಣು ಶರಣಾರ್ಥಿ ಸರ್.
ಶರಣು ಶರಣಾರ್ಥಿ.
ಹೇಗಿದ್ದೀರಾ
ಚೆನ್ನಾಗಿದ್ದೇನೆ ಮೇಡಮ್.
ಸರ್? ತಾವು ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು ತುಂಬಾ ಖುಷಿ ಆಯಿತು ಸರ್. ಸರ್, ಈಗ ಆಪರೇಷನ್ ಕ್ಯಾಟಸ್ ಲಿಲ್ಲಿ ಅನ್ನುವ ಒಂದು ಯುದ್ಧ ನಡೆಯುತ್ತಲ್ವಾ, ಹದಿನೆಂಟು ದಿನಗಳ ಕಾಲ ಆ ಯುದ್ಧ ನಡೆಯುತ್ತೆ. ತಾವು ಕೂಡ ಆ ಯುದ್ಧದಲ್ಲಿ ಭಾಗವಹಿಸ್ತೀರಾ? ಆ ಒಂದು ಯುದ್ಧದ ವಾತಾವರಣ ತಾವು ನೋಡಿದ ಹಾಗೆ ಹೇಗಿತ್ತು ಸರ್?
ಅದು ಹೇಗಿತ್ತು ಅಂತ ಹೇಳಿದರೆ, ನಾವು ಆ ಸಂದರ್ಭದಲ್ಲಿ ಕಲೈಕುಂಡ ಏರ್ ಫೀಲ್ಡಲ್ಲಿ ಇದ್ವಿ.
ಹ್ಮ್
ಏರೋಡ್ರಮನ್ನು ಕಾಯಲಿಕ್ಕೆ ನಮಗೆ ವ್ಯವಸ್ಥೆ ಮಾಡಿದರು.
ಹ್ಮ್
ಆ ಕಲೈಕುಂಡ ಏರ್ಫೀಲ್ಡು ಇದಕ್ಕೆ ನಮ್ಮದು ಒಂದು ಜಾಗದಲ್ಲಿ ಹಾಕಿದಾಗ ಇಪ್ಪತ್ತ್ನಾಲ್ಕು ಗಂಟೆ ಕೂಡ ನಾವು ಅಲರ್ಟ್ ಆಗಿ ಅದನ್ನು ರಕ್ಷಣೆ ಮಾಡ್ತಾಯಿದ್ವಿ. ಒಂದು ದೊಡ್ಡ ಕಾಡಿನ ಮಧ್ಯದಲ್ಲಿ ನಾವು ಅಲ್ಲಿದ್ವಿ ಮೇಡಮ್.
ಹ್ಮ್ ಇದ್ರಿ ಹ್ಮ್
ಕಾಡಿನ ಮಧ್ಯದಲ್ಲಿ ಅಲ್ಲಿ ನಮ್ಮ ರಡಾರು ಡಿಸ್ಪ್ಲೇ ಆಗಿತ್ತು.
ಹ್ಮ್ ಹ್ಮ್
ಆ ರಡಾರ್ ಡಿಸ್ಪ್ಲೇ ಆಗಬೇಕಾದ್ರೆ ನಾವು ಹೋಗಲಿಕ್ಕೆ ಆಗಲಿ, ಬರಲಿಕ್ಕೆ ಆಗಲಿ, ಊಟಕ್ಕೆ ಆಗಲಿ, ತಿಂಡಿಗೆ ಆಗಲಿ ತುಂಬಾ ಕಷ್ಟ.
ಹ್ಮ್ ಹ್ಮ್ ಹ್ಮ್
ಅದನ್ನು ಕಷ್ಟ ಅಂತ ನಾವು ಹೇಳ್ಕೊಡೋ ಹಾಗೆ ಇಲ್ಲ.
ಹ್ಮ್ ಅನುಭವಿಸ್ಲೇಬೇಕು ಅನುಭವಿಸ್ಲೇಬೇಕು.
ಅದು ಸಮಯಕ್ಕೆ ಸಂದರ್ಭ ಆರ್ಮಿ ಸಪ್ ಅನುಭವಿಸ್ಲೇಬೇಕು.
ಹ್ಮ್
ಆ ಪಾಪ ಅವರು ಕೂಡ ತಂದು ಕೊಡ್ತಾ ಇರ್ತಾರೆ. ಅದು ಸಪ್ಲೈಯರು ಅದಕ್ಕೆ ಸಪ್ಲೈ ಇದ್ದೇ ಇರ್ತಾರೆ.
ಹ್ಮ್ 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 ಹ್ಮ್
ಊಟ ತಿಂಡಿದೆಲ್ಲ ಕೊಡ್ತಾರೆ. ಆದರೂ ತಪ್ಪಾಗ್ತವೆ, ವ್ಯವಸ್ಥೆ ಸಮಯಕ್ಕೆ ಸರಿಯಾಗಿ ಸಿಗಲ್ಲ.
ಹೌದು.
ಅದನ್ನೆಲ್ಲವೂ ಕೂಡ ಅನುಭವಿಸ್ತಾ ಇರ್ತೀವಿ ನಾವು. ಬರೀ ಊಟದ್ದೇ ಲೆಕ್ಕ ಹಾಕೊಂಡು ಇರೋಕ್ಕಾಗಲ್ಲ.
ಹ್ಮ್ ಆಗಲ್ಲ.
ಆದರೆ ನಮ್ಮ ದೇಹ ಏನು, ಶತ್ರುಗಳ ವಿಮಾನಗಳು ಇಲ್ಲಿ ಬರಬಾರ್ದು ಅಂತಕ್ಕಂಥ ಒಂದು ಧ್ಯೇಯ ನಮ್ಮಲ್ಲಿ ಇಟ್ಕೊಂಡೇ ನಾವು ಅದನ್ನು ಜೀವನ.
ಹ್ಮ್ ಅನ್ನೋದೊಂದೇ. ಹ್ಮ್
ಅನೇಕ ಕಷ್ಟಗಳು ಬರ್ತವೆ. ಅದನ್ನು ಕಷ್ಟ ಕಾರ್ಪಣ್ಯಗಳು ನಾವು ಹೇಳ್ಕೊಳ್ಳಿಕ್ಕೆ ಆಗಲ್ಲ. ಯಾಕೆಂದರೆ ಬಂದಿರೋದೇ ಅದಕ್ಕೆ ನಾವು ಕಸಂಪೇಡು ಮಾಡಿ ಬಂದುಬಿಟ್ಟಿದ್ದೀವಿ ನಾವು.
ಹ್ಮ್ ಹೌದು. ಹ್ಮ್
ಹಾಗಾಗಿ ಅದನ್ನು ನಿಭಾಯಿಸಿದ್ದೀವಿ ಮೇಡಮ್, ಚೆನ್ನಾಗೇ ನಿಭಾಯಿಸಿದ್ದೀವಿ.
ಹೌದು. ಈಗ ಕಸಂ ಫೀಲ್ಡಲ್ಲಿ ನೀವೇನು ಒಂದು ಭಾಷೆ ಮಾಡಿ ಬರ್ತೀರಾ, ಅದು ಒಂದು ನೀವು ಮಾಡುವಂಥ ಪ್ರತಿ ಕೆಲಸದಲ್ಲೂ ಕೂಡ ನೀವು ಅಲರ್ಟ್ ಆಗಿರೋ ಹಾಗೆ ಮಾಡುತ್ತೆ,
ಹ್ಞೂ ಹೌದು, ಅಲರ್ಟ್ ಹಾಗೆ ಇರುವಾಗ ಮಾಡುತ್ತೆ. ನಮ್ಮ ಮನಸ್ಸಿನಲ್ಲಿ ಅದು ಕೊರಿತಾ ಇರುತ್ತೆ. ನಾನು ಯಾತಕ್ಕೆ ಬಂದಿದ್ದೀನಿ, ಮಾತೃಭೂಮಿಯನ್ನು ರಕ್ಷಣೆ ಮಾಡ್ಲಿಕ್ಕೆ ಬಂದಿದ್ದೀನಿ, ಇದು ನಮ್ಮ ಭಾರತ ಮಾತೆ, ನಮ್ಮ ತಾಯಿಗಿಂತಲೂ ಹೆಚ್ಚು ನಮ್ಮ ತಾಯಿನೇ ಭಾರತ ಮಾತೆ.
ಕೊರಿತಾ ಇರುತ್ತೆ. ಹ್ಮ್ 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 ಹ್ಮ್
ಆ ಮಣ್ಣು ನಮಗೆ ಕೆಲಸ ಮಾಡಿಸುತ್ತೆ.
ಮನೆಯಲ್ಲಿ ಈಗ ಮಾಮೂಲಿ ನಾವು ಡ್ರೆಸ್ ಹಾಕೊಳ್ಳೋದಕ್ಕೂ ಸ್ಕೂಲಿಗೆ ಹೋಗುವಾಗ ಯೂನಿಫಾರ್ಮ್ ಹಾಕೊಂಡಾಗ ಆ ಶಿಸ್ತೇ ಬೇರೆ.
ಆ ಬೇರೆ. ಹೌದು ಮೇಡಮ್,
ಆ ಮತ್ತೆ ವಾತಾವರಣವೂ ಕೂಡ ಒಂದೊಂದು ಪಾಠವನ್ನ ಕಲಿಸೇ ಕಲಿಸುತ್ತೆ ಸರ್.
ಹೌದು,
ಈಗ ನೀವು ಈಗ ಸೇನೆಗೆ ಸೇರಿದ ಮೇಲೆ ಏನೆಲ್ಲ ಪಾಠ ಕಲ್ತ್ರಿ? ಈಗ ಒಂದು ಶಿಸ್ತಾಗಿರ್ಬೋದು, ಶಿಸ್ತಂತೂ ಖಂಡಿತ ಸೇನೆಗೆ ಸೇರಿದ ಪ್ರತಿಯೊಬ್ಬ ಸೈನಿಕನು ಕೂಡ ಶಿಸ್ತು, ಸಮಯ ಪಾಲನೆ ಇದೆಲ್ಲವನ್ನ ಕಲಿತಾನೆ ಜೀವನದಲ್ಲಿ. ಅನ್ ಅಂದ್ರೆ ಸೇನೆಯಲ್ಲಿದ್ದಾಗ ಮಾತ್ರ ಅಲ್ಲ, ಅವನು ರಿಟೈರ್ಡ್ ಆಗಿ ಬಂದ ನಂತರ ಕೂಡ ಅವನ ಜೀವನ ಜೀವನವನ್ನ ಸಕ್ಸಸ್ಫುಲ್ ಆಗಿ ನಡೆಸಲಿಕ್ಕೆ ಅಲ್ಲಿ ಕಲ್ತಂತಹ ಪಾಠಗಳು ಖಂಡಿತ ಸಹಾಯ ಆಗುತ್ತೆ.
ತುಂಬ ಸಹಾಯ ಆಗುತ್ತೆ ಮೇಡಮ್. ಏಕೆಂದರೆ ನಾವು ಆ ಒಂದು ಕ್ಷೇತ್ರಕ್ಕೆ ಕಾಲಿಟ್ಟಾಗ ಮೊಟ್ಟ ಮೊದಲನೆಯದಾಗಿ ಕಲಿಸ್ತಕ್ಕಂಥ ಪಾಠನೇ ಅದು.
ಹ್ಮ್ ಹ್ಮ್
ಮೊದಲು ಸೋಲ್ಜರ್ ಅನ್ನೋದಕ್ಕೆ ಒಂದೊಂದಕ್ಕೂ ಒಂದೊಂದು ಅರ್ಥ ಇದೆ.
ಹ್ಮ್ ಹ್ಮ್
ಆ ಅರ್ಥವನ್ನು ನಾವು ಹುಡುಕೊಂಡು ಅದೇ ರೀತಿಯಾಗಿ ಪಾಲನೆ ಮಾಡಬೇಕು. ಫಸ್ಟು ತರಬೇತಿ ಹಂಗೆ ಕೊಡ್ತಾರೆ.
ಮಾಡಬೇಕು. ಹ್ಮ್
ಅದು ಸಂಯಮ ಬಹಳ ಮುಖ್ಯ, ಶಾಂತಿ ಬಹಳ ಮುಖ್ಯ, ಒಬಿಡಿಯಂಟ್ ಬಹಳ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲದನ್ನು ಎಲ್ಲರನ್ನೂ ಒಂದೇ ಥರ ನೋಡ್ತಕ್ಕಂಥದ್ದು ದೃಷ್ಟಿ ಅದು ಕೂಡ ಇರುತ್ತೆ.
ಹ್ಮ್ ಹ್ಮ್
ಮೊದಲು ಡಿಸಿಪ್ಲಿನ್, ಡಿಸಿಪ್ಲಿನ್ ಅನ್ನೋದನ್ನು ಮೊದಲು ಮೊಟ್ಟ ಮೊದಲನೇದಾಗಿ ಕಲಿಸೋದೇ ಡಿಸಿಪ್ಲಿನ್.
ಹ್ಮ್ ಕಲ್ಸೋದೇ ಡಿಸಿಪ್ಲಿನ್.
ಆ ಡಿಸಿಪ್ಲಿನ್ ಇಲ್ಲ ಅಂದರೆ ಯಾರೂ ಬರಲ್ಲ.
ಹ್ಮ್
ಇಲ್ಲಿ ಸಿವಿಲ್ನಲ್ಲಿ, ಸಿವಿಲ್ ಅಂದರೆ ಇದೆಲ್ಲ ನಮ್ಮ ಭಾರತ ಸೇನೆಯನ್ನು ಬಿಟ್ಟು ಉಳಿಕೆ ಡಿಪಾರ್ಟ್ಮೆಂಟ್ ಏನು ಕೆಲಸ ಮಾಡ್ತಾರೆ ಅದಕ್ಕೆ ಸಿವಿಲ್ ಅಂತ ಕರಿತೀವಿ.
ಹ್ಮ್ ಎಲ್ಲ ಸಿವಿಲ್. ಹ್ಮ್
ಸೇನೆಯಲ್ಲಿ ಮಾಡೋದಕ್ಕೆ ಡಿಫೆನ್ಸ್ ಅಂತ ಕರಿತೀವಿ. ಈ ಸಿವಿಲ್ನಲ್ಲಿ ಏನು ಹುಲಿಯಾಗಿರ್ತಾನಲ್ಲ, ಹುಲಿಯಾಗಿ ಕೆಲಸ ಮಾಡ್ತಾ ಇರ್ತಾನೆ, ಅವನ ದುಡ್ಡು ದರ್ಪದ ಮೇಲೆ ಅವನು ನಡೀತಾ ಇರ್ತಾನೆ.
ಹ್ಮ್ ಹ್ಮ್ ಕೆಲಸ ಮಾಡ್ತಾನೆ. ಹ್ಮ್
ಆದರೆ ಅಂಥವರು ಆ ಸೇನೆಗೆ ಸೇರ್ಪಡೆ ಆದರೆ, ಸೇನೆಗೆ ತರಬೇತಿ ಸೇನೆ ಬಂದರೆ ಅವನು ಹುಲಿಯಾಗಿ ಕೆಲಸ ಮಾಡ್ತಾನೆ.
ಹ್ಮ್ ಹೌದು.
ಇಲ್ಲಿ ಹುಲಿಯಾಗಿದ್ದವನು ಅಲ್ಲಿ ಇಲಿಯಾಗಿರ್ತಾನೆ.
ಈ ಅಹಂಕಾರ ಅಹಂಕಾರ ಎಲ್ಲವನ್ನ ಕೂಡ ಅದು ಬಡ್ದೆಬ್ಬಿಸುತ್ತೆ.
ಹಾಂ, ಎಲ್ಲ ಬದಿ ಬದಿ ಒತ್ತಿಸ್ಬಿಡುತ್ತೆ ಅದು.
ಹೌದು.
ಅಲ್ಲಿ ಹುಲಿಯಾಗಿದ್ದವನು ಇಲ್ಲಿ ಇಲಿಯಾಗಿ ಕೆಲಸ ಮಾಡ್ತಾನೆ.
ಇಲ್ಲಿ ಯಾಕೆ ಕೆಲಸ ಮಾಡ್ತಾನೆ.
ಇಲ್ಲಿ ಹುಲಿಯಾಗಿ ಕೆಲಸ ಮಾಡ್ತಾ ಇದ್ದನು ಪಾಪ ಕಷ್ಟ ಕಾರ್ಪಣ್ಯದಿಂದ ಇದ್ದು ಅಲ್ಲಿಗೆ ಬರ್ತಾನಲ್ಲ, ಅವನು ಅಲ್ಲಿ ಹುಲಿಯಾಗಿ ಕೆಲಸ ಮಾಡ್ತಾನೆ.
ಹ್ಮ್ ಹೌದು.
ಏಕೆಂದರೆ ಅವನಿಗೆ ಪ್ರತಿಯೊಂದು ಕಷ್ಟ ಅನುಭವ ಅವನಿಗೆ ಆಗಿರುತ್ತೆ ಅಲ್ಲಿ.
ಕಷ್ಟಪಟ್ಟು. ಹೌದು.
ಸೊ ಇಲ್ಲಿ ಅವನಿಗೆ ಬಹಳ ಸುಲಭವಾಗಿರ್ತಕ್ಕಂಥ ಒಂದು ತರಬೇತಿ ಆಗಲಿ, ಅವನು ಏನೇ ಕೊಟ್ಟರು ಕೂಡ ಮಾಡ್ತೀನಿ ಅಂತಕ್ಕಂಥ ಒಂದು ಧೈರ್ಯ ಅಲ್ಲಿ ತುಂಬಿಕೊಡುತ್ತೆ ಮೇಡಮ್.
ಹ್ಮ್ ಹ್ಮ್ ಹೌದು ಸರ್, ಅದು ಖಂಡಿತ ಹೌದು. ಯಾಕಂದ್ರೆ ಹಿಂದೆ ಹಿಂದೆಯಿಂದ ಕೂಡ ಒಂದು ಮಾತಿದೆಯಲ್ಲ, ಈಗ ಕಲ್ಲಿನ ಮೇಲೆ ಒಂದು ಕಲ್ಲಿನ ಮೇಲೆ ಎಷ್ಟು ಪೆಟ್ಟು ಬೀಳುತ್ತೋ ಆ ಆ ಪೆಟ್ಟು ಜಾಸ್ತಿ ಆದಷ್ಟು ಆ ಶಿಲೆ ಒಂದು ಉತ್ತಮವಾದಂಥ ರೂಪವನ್ನ ಕಾಣುತ್ತಂತೆ.
ಮೂರ್ತಿ ಮೂರ್ತಿಯಾಗಿ ಹೊರಪಡುತ್ತೆ.
ಅದೇ ರೀತಿ ನಿಮ್ಮ ಜೀವನ ಕೂಡ ಅದಕ್ಕೆ ಹೋಲಿಸಬಹುದು.
ಏನು ಏನು ನಮಗೆ ಅಂದ್ಕೊಂಡಂಗೆ ಹಂಗಾಗಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ ಮೇಡಮ್.
ಇಲ್ಲ ಇಲ್ಲ ಸರ್, ಯಾಕಂತ ಹೇಳಿದ್ರೆ ನಾವು
ಇನ್ನೂ ಬಹಳಷ್ಟು ಆಗದಿದೆ, ಬಹಳಷ್ಟು ಆಗಬೇಕು.
ಆದರೂ ನೀವು ಸೇನೆಯಲ್ಲಿ ಕಲಿತಂತಹ ಪಾಠಗಳು ನೀವು ರಿಟೈರ್ಡ್ ಆಗಿ ಬಂದ ನಂತರ ಇಲ್ಲಿ ಕೂಡ ತುಂಬಾ ಯೂಸ್ಫುಲ್ ಆಗ್ಲಿಲ್ವ ಸರ್? ಅಂದ್ರೆ ಬೇರೆಯವರ ಜೀವನವನ್ನ ನೋಡುವಾಗ ನಿಮ್ಮ ಜೀವನ ಅವರಕ್ಕಿಂತ
ಹಾಂ, ತುಂಬ ತುಂಬ ಜೀವನ ವ್ಯತ್ಯಾಸ ಆಗಿದೆ ಮೇಡಮ್.
ಚೆನ್ನಾಗಿದೆ, ವ್ಯತ್ಯಾಸ ಇರುತ್ತೆ.
ತುಂಬ ಸಂತೋಷನೂ ಆಗ್ತದೆ.
ಹೌದು.
ನಮ್ಮ ಜೀವನದಲ್ಲಿ ಈ ರೀತಿಯಾಗಿ ನಾವು ಬೆಳೆದಿದ್ದೀವಾ, ನಾವು ಹಿಂದಿನ ಪುಟಗಳನ್ನು ತಿರುವಾಕಿ ನೋಡಿದರೆ ನಾವು ಹಿಂಗಿದ್ದೀವಾ, ನಾವು ಹಿಂಗಾಗಿದ್ದೀವ ಈಗ ಅಂತಕ್ಕಂಥ ಒಂದು ಬರುತ್ತೆ.
ಹ್ಮ್ ಹ್ಮ್ ಅಂದ್ರೆ ಜೀವನದಲ್ಲಿ ನೀವು ಆಗ ತಗೊಂಡಂತ ಒಂದು ಡಿಸಿಷನ್ ಅನ್ನುವಂಥದ್ದು ಕರೆಕ್ಟ್ ಆಗಿತ್ತು ಅಂತ ಪ್ರತಿ ಸಲನೂ ಇವಾಗ ಅನ್ಸಲ್ವಾ?
ಹೌದು ಅನಿಸುತ್ತೆ ಮೇಡಮ್, ನಿಜವಾಗ್ಲೂ ಅನಿಸುತ್ತೆ, ನಿಜಕ್ಕೂ ಕೂಡ ಅನಿಸುತ್ತೆ. ನಾವು ಅದನ್ನು ಕಾಪಾಡ್ಕೊಂಡು ಬರಬೇಕು.
ಬರಬೇಕಾಗತ್ತೆ.
ಹೌದು
ಹೌದು ಹೌದು ಸರ್, ಖಂಡಿತ. ಹಾಗೆ ನೀವು ಜೆ ಎನ್ ಕೆಯಲ್ಲಿ ಕೂಡ ಒಂಬತ್ತು ತಿಂಗಳು ಕೆಲಸವನ್ನ ಮಾಡಿದ್ದೀರಾ, ಡ್ಯೂಟಿ ಮಾಡಿದ್ದೀರಾ ಅಂತ ಹೇಳಿದ್ರಿ ಸರ್.
ಹೌದು, ಜೆ ಎನ್ ಕೆನಲ್ಲಿ
ಈಗ ಸಾವಿರದ ಒಂಬೈನೂರ ಎಪ್ಪತ್ತರ ಸಮಯದಲ್ಲಿ ಜೆ ಎನ್ ಕೆಯಲ್ಲಿ ಭಯೋತ್ಪಾದಕರ ಒಂದು ಎಪ್ಪತ್ತೊಂದರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸರ್, ಆ ಸಂದರ್ಭದಲ್ಲಿ ಈಗ ಭಯೋತ್ಪಾದಕರ ಒಂದು ಕಾಟ ಅಲ್ಲಿ ಹೇಗಿತ್ತು?
ಎಪ್ಪತ್ತೊಂದು ಎಪ್ಪತ್ತು ಹೌದು. ಭಯೋ ಆ ಟೈಮ್ನಲ್ಲಿ ಮೇಡಮ್ ಭಯೋತ್ಪಾದಕರ ಕಾಟ ಅಷ್ಟ ಈಗ ಇರುವಷ್ಟು ಇರಲಿಲ್ಲ ಮೇಡಮ್.
ಈ ಇರಲಿಲ್ಲ ಅಂದ್ರೆ ಇವಾಗ ಸರ್, ಈಗ ನನ್ನ ಪ್ರಕಾರ ಅಂದ್ರೆ ಈಗ ರಾಜಕೀಯವೇ ಮುಖ್ಯ ಕಾರಣ ಅಂತಾನೆ ಹೇಳಬಹುದು.
ಅವಾಗ ಅವಾಗ ಬಹಳ ಕಡಿಮೆ ಇತ್ತು,
ಯಾಕಂದ್ರೆ ಭಯೋತ್ಪಾದನೆ ಅನ್ನುವಂಥದ್ದು ಜಾಸ್ತಿ ಆಗ್ಲಿಕ್ಕೆ. ಸರ್, ಆಗಷ್ಟೇ ಹೇಳಿದ್ರಿ ಜಮ್ಮು ಅಂಡ್ ಕಾಶ್ಮೀರಲ್ಲೂ ಕೂಡ ತಾವು ಸೇವೆಯನ್ನ ಸಲ್ಲಿಸಿದ್ದೀರಾ ಒಂಬತ್ತು ತಿಂಗಳು ಅಂತ. ಈಗ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸಮಯದಲ್ಲಿ ತಾವು ಜೆ ಎನ್ ಕೆಯಲ್ಲಿ ಡ್ಯೂಟಿಯನ್ನ ಮಾಡ್ತಾ ಇದ್ರಿ. ಆ ಸಮಯದಲ್ಲಿ ಈಗ ಭಯೋತ್ಪಾದಕರ ಕಾಟ ಅನ್ನುವಂಥದ್ದು ಅಂದ್ರೆ ಈಗಿನಕ್ಕಿಂತ ಸ್ವಲ್ಪ ಕಡಿಮೆ ಇತ್ತು ಅನ್ನಬಹುದು.
ಕಡಿಮೆ ಇತ್ತು ಅಂತಲೂ ಅನ್ಬಹುದು.
ಹ್ಮ್
ಮೇಲಾಗಿ ಅಷ್ಟೊಂದು ಪ್ರಬುದ್ಧಮಾನಕ್ಕೆ ಬಂದಿರಲಿಲ್ಲ ಅಂತಲೂ ಕೂಡ ನಾವು ಅರ್ಥೈಸ್ಕೋಬೇಕಾಗತ್ತೆ ಮೇಡಮ್.
ಹಾ ಹಾ ಅಂದ್ರೆ ಈಗ ಮುಖ್ಯವಾಗಿ ರಾಜಕೀಯ ಕಾರಣಗಳು ಆಗ ಕಡಿಮೆ ಇತ್ತು, ಇವಾಗ ಜಾಸ್ತಿ ಇತ್ತು.
ಯಾಕೆಂದರೆ ಅಷ್ಟೊಂದು ಇರಲಿಲ್ಲ ಅವಾಗ. ಹಾಂ, ರಾಜಕೀಯ ಕಾರಣ ಹಾಂ ಕಡಿಮೆ ಇತ್ತು, ಈಗ ಜಾಸ್ತಿ ಇದೆ ಮೇಡಮ್.
ಹಾಗಾಗಿ ಭಯ.
ಇದು ಇದೆಲ್ಲ ರಾಜಕೀಯದಿಂದಲೇ ಬಂದಿರತಕ್ಕಂಥದ್ದು ಅಂತ ನನ್ನ ಭಾವನೆ ಅನಿಸುತ್ತೆ.
ಆದ್ರೂ ಸರ್ ನೋಡಿ, ಇವಾಗ ರಾಜಕೀಯದವರು ಏನೋ ಒಂದು ಆ ಪಿತೂರಿ ಮಾಡಿದ್ರೆ ಅದು ಇಫೆಕ್ಟ್ ಆಗೋದು ನಮ್ಮ ಸೈನಿಕರ ಮೇಲೆ, ಅದನ್ನ ರಕ್ಷಿಸುವುದು ನಮ್ಮ ಸೈನಿಕರೇ.
ಅವಾಗ ಇರಲಿಲ್ಲ ಮೇಡಮ್. ಹೌದು, ಸೈನಿಕರ ಮೇಲೆ ನೂರಕ್ಕೆ ನೂರು ಭಾಗ ಮೇಡಮ್. ಸತ್ಯವಾದ ಮಾತು ಕರೆಕ್ಟಾಗಿ ಹೇಳಿದೆ ನೀವು.
ಹೌದು, ಆದ್ರೂ ಕೂಡ ಸೈನಿಕರಿಗೆ ಕೆಲವೊಮ್ಮೆ ಎಲ್ಲೋ ಒಂದ್ ಕಡೆ ಸಿಗಬೇಕಾದಂತಹ ಸೌಲಭ್ಯಗಳಾಗಿರಬಹುದು, ಅವರಿಗೆ ಸಿಗಬೇಕಾದಂತಹ ಕೆಲವೊಂದು ಜಾಗಗಳು ಅಥವಾ ಅವ್ರಿಗೆ ಸಿಗಬೇಕಾದಂತಹ ಸರಿಯಾದ ಒಂದು ಹಣವು ಅದು ಸರಿಯಾಗಿ ಸಿಗ್ತಾ ಇಲ್ಲ. ಅದನ್ನ ಕೊಡಬೇಕಾದದ್ದು ಸರ್ಕಾರ, ಆದ್ರೆ ಕೊಡ್ತಾ ಇಲ್ಲ.
ಈಗ ಅದ್ರ ಬಗ್ಗೆ ಹೇಳ್ತಾ ಹೋದರೆ ಮೇಡಮ್, ಈಗ ಈ ರಾಜಕೀಯದ ಅಸ್ತಿತ್ವನೇ ಅದಲು ಬದಲಾಗಿದೆ. ನಾವು ಅದನ್ನೇ ಲೆಕ್ಕದಲ್ಲಿ ಇಟ್ಕೊಂಡು ನಾವು ಮನಸ್ಸಿನಲ್ಲಿ ಅಂದರೆ ಹಾಂ ಹೌದೌದು ಹಾಂ ಹಾಂ ಹೌದೌದು
ಅಲ್ಲ, ಹೋಗಲ್ಲ ಸರ್, ಖಂಡಿತ ಅಲ್ಲ. ಒಂದು ಅದನ್ನೇ ಇಟ್ಕೊಂಡು ಸೈನಿಕರು ಹೋಗಲ್ಲ, ಏನೋ ದೇಶಭಕ್ತಿ, ಆ ದೇಶ ಸೇವೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಹೋಗ್ತಾರೆ.
ಹೌದು,
ಆದ್ರೆ ದೇಶ ಸೇವೆಯನ್ನ ಮಾಡ್ಲಿಕ್ಕೆ ಹೋದಂತಹ ಸೈನಿಕ್ ಸೈನಿಕರನ್ನ ರಕ್ಷಿಸಬೇಕಾದದ್ದು ದೇಶದಲ್ಲಿದ್ದವ್ರಲ್ವಾ ಸರ್?
ದೇಶದ ಧರ್ಮ. ಆದರೂ ಏನಾಗಿದೆ ಅಂತಂದರೆ ಇತ್ತೀಚೆಗೆ ಹಣವೇ ಎಲ್ಲದುವೇ ಅಂತಕ್ಕಂಥ ಒಂದು ಇದು ಬಂದ್ಬಿಟ್ಟಿದೆ.
ಹ್ಮ್
ಇಲ್ಲಿ ನಾವು ಆ ಸವಲತ್ತುಗಳನ್ನು ಲೆಕ್ಕ ಹಾಕ್ಕೊಂಡು ಜೀವನ ಮಾಡಲಿಕ್ಕಂತೂ ಆಗೋದಿಲ್ಲ.
ಆಗುದಿಲ್ಲ.
ನಾವು ಅದನ್ನು ಅಪೇಕ್ಷೆನೂ ಕೂಡ ಇಟ್ಕೋಬಾರ್ದು ಅಂತ ನನ್ನ ಅನಿಸಿಕೆ.
ಹ್ಮ್
ಏಕೆಂದರೆ ಈಗಾಗಲೇ ನಾವು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್
ನಮ್ಮ ಮಾಜಿ ಸೈನಿಕರ ಸಂಘಗಳನ್ನು ಕೂಡ ನಾವು ಕಟ್ಟಿಕೊಂಡು ಅನೇಕ ಬಾರಿ ಎಲ್ಲ ಇಲಾಖೆಗಳಲ್ಲೂ ಓಡಾಡಿ ಓಡಾಡಿ ಸಾಕಾಗೋಯ್ತಿ.
ಹ್ಮ್ ಹ್ಮ್
ನಮಗೆ ಯಾವುದೇ ಸವಲತ್ತುಗಳು ಸಿಗಬೇಕು ಅಂತಕ್ಕಂಥದ್ದು ಸಿಗ್ತಾ ಇಲ್ಲ ಮೇಡಮ್. ಅದು ನಿಜಕ್ಕೂ ಖೇದ, ನಿಜಕ್ಕೂ ಖೇದ.
ಹ್ಮ್ ಹ್ಮ್ ಹೌದು ಸರ್, ಅದು ನಿಜಕ್ಕೂ. ಅಂದ್ರೆ ಇವಾಗ ನಾವು ಹಿಂದಿನ ಸಂಚಿಕೆಗಳಲ್ಲಿ ಹೆಚ್ಚಿನ ಒಂದು ಸೈನಿಕರು ಹೇಳುವಂತ ಮಾತೇ ಇದು, ನಮಗೆ ಸಿಗುವಂತಹ ಸಿಗುವಂಥ ಸೌಲಭ್ಯವಾದರೂ ಕೊಡ್ಲಿ, ಅಂದ್ರೆ ಸಿಗದೇ ಇರುವಂಥದ್ದು ಬೇಡ ಬಿಡಿ, ಸಿಗುವಂಥ ಸೌಲಭ್ಯವನ್ನಾದ್ರೂ ಕೊಡ್ಲಿ, ನಾವು ಜೀವನವನ್ನ ನಡೆಸ್ತೇವೆ. ಯಾಕಂದ್ರೆ ಇಷ್ಟು ದಿನ ದೇಶ ಸೇವೆಯನ್ನ ಮಾಡಿದ್ದೇವೆ, ದೇಶ ಸೇವೆಯನ್ನ ಮಾಡಿದ ಒಂದು ಋಣಕ್ಕೋಸ್ಕರ ಆದ್ರೂ ಕೂಡ ಆ ನಮ್ಮ ಮುಂದಿನ ಜೀವನಕ್ಕೆ ಸ್ವಲ್ಪ ಆದ್ರೂ ಸಹಾಯ ಮಾಡಬೇಕು. ಇನ್ನೊಂದೇನಂದ್ರೆ ಸರ್, ಈಗ ರಿಟೈರ್ಡ್ ಆಗಿ ಬಂದ ನಂತರ ಕೆಲವರು ಬೇರೆ ಕೆಲಸವನ್ನ ಮಾಡ್ತಾರೆ. ಕೆಲವರು ಪಾಪ ಯುದ್ಧದಲ್ಲಿ ತಮ್ಮ ಒಂದು ಆ ಕೈಯನ್ನು ಕಾಲನ್ನು ಎಲ್ಲ ಕಳ್ಕೊಂಡಿರ್ತಾರೆ, ಮುಂದೆ ಅವ್ರಿಗೆ ಕೆಲಸ ಮಾಡ್ಲಿಕ್ಕೂ ಕೂಡ ಅಸಹಾಯಕರಾಗಿರ್ತಾರೆ. ಅಂಥ ಒಂದು ಸೈನಿಕರಿಗೆ ತುಂಬಾ ಕಷ್ಟ ಸರ್ ಜೀವನವನ್ನ ನಡೆಸೋದು. ಪಾಪ ಒಂದು ಮನೆಯವರು ಕೂಡ ಏನೋ ಮಗ ದೇಶ ಸೇವೆ ಮಾಡ್ತಾನೆ ಅನ್ನೋ ಉದ್ದೇಶದಿಂದ ಕಳಿಸಿಕೊಡ್ತಾರೆ. ಆದ್ರೆ ಅವರು ಪಾಪ ಅಸಹಾಯಕರಾಗಿ ಬಂದಾಗ ಮನೆಯವರು ಕೂಡ ಅಸಹಾಯಕರಾಗಿ ಇರ್ತಾರೆ ಸರ್. ಅಂಥವರಿಗೆ ಆ ನೋಡ್ಕೊಳ್ಬೇಕಾದ ಸರ್ಕಾರದ ಕರ್ತವ್ಯ. ಹಾಗಾಗಿ ನಾವು ಕಾರ್ಯಕ್ರಮದ ಮೂಲಕ ಹೇಳೋದಷ್ಟೇ, ಸೈನಿಕರು ನಮ್ಮ ದೇಶಕ್ಕೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡ್ತಾರೆ, ಅವ್ರಿಗೆ ಏನ್ ಸೌಲಭ್ಯ ಇದೆಯೋ, ಅವ್ರಿಗೆ ಏನು ಒಂದು ಅವಶ್ಯಕತೆ ಇದೆಯೋ ಅದನ್ನು ಕೊಡುವಲ್ಲಿ ನಮ್ಮ ಸರ್ಕಾರ ಏನಿದೆ ಅಥವಾ ನಾಯಕರೇನಿದ್ದಾರೆ ಅವರು ಅದರ ಕಡೆ ಗಮನವನ್ನು ಕೊಟ್ಟು ಅದನ್ನು ಕಾರ್ಯರೂಪಕ್ಕೆ ಆದಷ್ಟು ಬೇಗ ತರಬೇಕು. ಆಗ ಮಾತ್ರ ಇನ್ನಷ್ಟು ಜನ ಸೇನೆಗೆ ಸೇರ್ಲಿಕ್ಕೆ ಸಾಧ್ಯ, ಹಾಗೆ ದೇಶ ಇನ್ನಷ್ಟು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ. ಕೆಲವೊಮ್ಮೆ ಸರ್ ಈಗ ಏನಾದ್ರೂ ತಪ್ಪಾದ್ರೆ ಅಥವಾ ಏನಾದ್ರೂ ಒಂದು ನೋವಾದ್ರೆ ಆ ನೋವಿಗೆ ನಾವೇ ಕಾರಣ ಸರ್, ನಾವೇ ಮಾಡ್ಕೊಳ್ಳುವಂಥದ್ದು. ಈ ಫಾರ್ ಎಕ್ಸಾಂಪಲ್ ಈ ಇವಾಗಷ್ಟೇ ನಾವು ಭಯೋತ್ಪಾದನೆ ಬಗ್ಗೆ ಮಾತನಾಡ್ತಾ ಇದ್ವಿ. ನೀವು ನೀವು ಹೇಳಿದ್ರೆ ಈಗ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸಮಯದಲ್ಲಿ ಭಯೋತ್ಪಾದಕರ ಒಂದು ಉಪಟಳ ತುಂಬಾ ಕಡಿಮೆ ಇತ್ತು. ಯಾಕೆ? ಅದರ ಹಿಂದಿನ ಕಾರಣ ಏನು? ರಾಜಕೀಯದಲ್ಲಿ ಅಷ್ಟೊಂದು ಕಾಂಪಿಟೇಷನ್ಸ್ಗಳು ಅಷ್ಟೊಂದು ಇರ್ತಾ ಇರಲಿಲ್ಲ, ಅಥವಾ ಭ್ರಷ್ಟಾಚಾರ ಈ ಥರ ಅನಾಚಾರಗಳು ಜಾಸ್ತಿ ಆಗ್ತಾ ಇರಲಿಲ್ಲ. ಹಾಗಾಗಿ ಭಯೋತ್ಪಾದಕರ ಸಂಖ್ಯೆ ಕೂಡ ಕಡಿಮೆ ಆಗಿದೆ. ಕೆಟ್ಟವರು ಎಲ್ಲಿ ಸೃಷ್ಟಿಸಿಕೊಳ್ತಾರೋ ಅದನ್ನ ಕೆಡಿಸ್ಲಿಕ್ಕೆ ಇನ್ನಷ್ಟು ಕೆಟ್ಟವರು ಹುಟ್ಕೊಳ್ತಾರೆ ಸರ್. ಅದೇ ರೀತಿ ಈಗ ಕೂಡ ಭಯೋತ್ಪಾದನೆ ಹೆಚ್ಚಾಗ್ಲಿಕ್ಕೆ ಕಾರಣರು ನಾವೇ, ಅದನ್ನು ಸೃಷ್ಟಿಸಿಕೊಂಡದ್ದು ನಾವೇ. ಹಾಗಾಗಿ ಇದನ್ನೆಲ್ಲ ನಾವೇ ಸೊಲ್ಯೂಷನ್ ಅಥವಾ ಪರಿಹಾರ ತಂದ್ಕೊಳ್ಬೇಕು ಅಂದ್ರೆ ನಾವು ಸರಿ ಆಗ್ಬೇಕಷ್ಟೆ.
ತಂದ್ಕೊಂಡು ಹೌದು ಮೇಡಮ್. ಈ ಈ ವಿಚಾರವಾಗಿ ನಮ್ಮ ಯಾವುದೇ ಸೈನಿಕ ಆಗಲಿ ಮಾಜಿ ಸೈನಿಕರೇ ಆಗಲಿ ನಮಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತುಗಳು ನಮಗೆ ಸಿಕ್ಕಲಿ ಅಂತಕ್ಕಂಥದ್ದನ್ನು ನಾವು ಬೇಡಿಕೆಯನ್ನು ಇಡ್ಬೋದೇ ಹೊರತು ಅಲ್ಲಿಂದ ನಾವು ತಗೊಳ್ತೀವಿ ಅಂತಕ್ಕಂಥ ಮಾತನ್ನು ನಾವು ಮನಸ್ಸಿನಲ್ಲಿ ದೂರ ಇಟ್ಟುಕೊಂಡೇ ನಾವು ಎಲ್ಲ ಮಾಜಿ ಸೈನಿಕರು ಕೂಡ ಅದಕ್ಕೆ ಆಸೆ ಪಟ್ಟವರಲ್ಲ.
ಹ್ಮ್ ಹ್ಮ್ ಹೌದು.
ನಾವು ಕೊಡಿ ಅಂತ ನಾವು ದೈನದಿಂದ ಬೇಡ್ಕೊಳ್ತೀವಿ ಅಷ್ಟೇ. ಏನು ಕೊಡಬೇಕು ಅದನ್ನು ಕೊಡಿ ಅಷ್ಟೇ.
ಹ್ಮ್
ಅದು ಕೊಡೋದು ಬಿಡೋದು ರಾಜಕೀಯದಲ್ಲಿ ಇದೆ, ಮುಂದಿನ ಸರ್ಕಾರದ ಮುಂದಿದೆ. ಅದನ್ನು ನಾವು ಅಂತೂ ಮಾಜಿ ಸೈನಿಕರು ಯಾರು ಕೂಡ ಅದಕ್ಕೆ ಎಷ್ಟೇ ಇದಾದ ಕೂಡ ವಿಚಲಿತರಾಗಿಲ್ಲ ಮೇಡಮ್. ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಅಷ್ಟೇ.
ಹ್ಮ್ ಹ್ಮ್ ಹೌದು ಹೌದು, ಅದೇ ಅಷ್ಟೇ ಸರ್.
ಇನ್ನೂ ಕೂಡ ಇನ್ನು ಏನು ಆಗಿ ಬೇಡಿಕೆ ಇಡ್ಬೋದು ಅಷ್ಟೇ.
ಈಗ ಬೇಡಿಕೆಯನ್ನ ಇಡುವಂಥದ್ದು ನಿಮ್ಮ ನಿಮ್ಮ ಕರ್ತವ್ಯ, ಮುಂದೆ ಕೊಡುವಂಥದ್ದು ಅವರ ಕರ್ತವ್ಯ ಆಗಿರುತ್ತೆ.
ಹೌದು, ಕರ್ತ
ಆದ್ರೆ ಅವರು ಮಾಡ್ತಾರೋ ಬಿಡ್ತಾರೋ ಅವರಿಗೆ ಬಿಟ್ಟದಷ್ಟೇ ಅಲ್ವಾ ಸರ್?
ಅದು ಅವ್ರಿಗೆ ಬಿಟ್ಟಿದ್ದು ಮೇಡಮ್ ಅಷ್ಟೆ.
ಇನ್ನು ಈಗ ನೀವು ಆ, ನಿಮ್ಮಲ್ಲೀಗ ರೆಜಿಮೆಂಟ್ಗಳಿರುತ್ತೆ, ಯೂನಿಟ್ ಅಂತ ಮಾಡ್ತೀರಿ ಸರ್.
ಹೌದು
ಈಗ ಒಂದು ರೆಜಿಮೆಂಟ್ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗ್ಲಿಕ್ಕೆ ಇಂತಿಷ್ಟು ಅವಧಿಗಳಿದೆ.
ಹೌದು ಮೇಡಮ್, ಹೌದು ಇದೆ. ಒಂದೊಂದು ಒಂದು ಯೂನಿಟ್ ಅಂತಂದರೆ ಒಂದು ರೆಜಿಮೆಂಟ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಒಂದು ರೆಜಿಮೆಂಟಿನಲ್ಲಿ ಒಂದು ಸಾವಿರ ಜನ ಇರ್ತಾರೆ.
ಹ್ಮ್
ಅದರಲ್ಲಿ ನಮ್ಮ ಆರ್ಟಿಲರಿನಲ್ಲಿ ತೋಫಖಾನ ಅಂತ ಕರೀತಾರೆ, ಅದರಲ್ಲಿ ಬ್ಯಾಟ್ರೀಸ್ ಅಂತ ಹೇಳ್ತಾರೆ, ಅದಕ್ಕೆ ಬ್ಯಾಟ್ರಿಗಳು.
ಹ್ಮ್ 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 ಹ್ಮ್
ಇನ್ಫೆಂಟ್ರಿ ಇಲ್ಲಿ ನುಳಿಕೆ ಕೋರ್ಗಳು ಅವೆಲ್ಲ ಲೆಕ್ಕ ಅಲ್ಲಿ ಕಂಪನಿ ಅಂತ ಕರೀತಾರೆ ಮೇಡಮ್.
ಹ್ಮ್ ಹ್ಮ್
ಒಂದು ಕಂಪನಿ is equal to ಒಂದು ರೆಜಿಮೆಂಟ್.
ಹ್ಮ್
ಆ ಕಂಪನಿ ಈ ರೆಜಿಮೆಂಟ್ ಎಲ್ಲ ಒಂದೇನೆ.
ಹ್ಮ್
ಒಂದು ರೆಜಿಮೆಂಟಿನಲ್ಲಿ ಒಬ್ಬ ಕಮಾಂಡಿಂಗ್ ಆಫೀಸರ್ ಲೆಫ್ಟಿನೆಂಟ್ ಕರ್ನಲ್ ಇರ್ತಾರೆ.
ಹ್ಮ್
ಆಮೇಲೆ ಮೂರು ಜನ ಮೇಜರ್ಗಳು ಒಂದೊಂದು ಬ್ಯಾಟ್ರಿನಲ್ಲಿ ಇರ್ತಾರೆ. ಮೂರು ಬ್ಯಾಟ್ರಿ ಇರ್ತವೆ.
ಹ್ಮ್
ಒಂದು ರೆಜಿಮೆಂಟಲ್ ಹೆಡ್ ಕ್ವಾರ್ಟರ್ ಅಂತ ಇರುತ್ತೆ. ಎಲ್ಲ ಸೇರಿಬಿಟ್ಟು ರೆಜಿಮೆಂಟಲ್ ಹೆಡ್ ಕ್ವಾರ್ಟರಲ್ಲಿ ಒಂದು ನೂರು ಜನ ಜನ ಇರ್ತಾರೆ.
ಹ್ಮ್
ಇನ್ನೊಂದರಲ್ಲಿ ಒಂದು ಬ್ಯಾಟ್ರಿನಲ್ಲಿ ಮೂರು ಜನ ಮುನ್ನೂರು ಜನ ಇರ್ತಾರೆ. ಈ ರೀತಿ ಮೂರು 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 ಮುನ್ನೂರು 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 ಒಂದು ನೂರು, ಅಲ್ಲಿಗೆ ಒಂದು ಸಾವಿರ ಜನಸಂಖ್ಯೆ ಒಂದು ರೆಜಿಮೆಂಟ್ನಲ್ಲಿರುತ್ತೆ.
ಹ್ಮ್ ಹ್ಮ್ ಜನಸಂಖ್ಯೆ. ಹ್ಮ್
ಒಂದು ರೆಜಿಮೆಂಟು ಇಂಥ ಜಾಗಕ್ಕೆ ಸರ್ವಿಸ್ ಮಾಡಬೇಕು ಅಂತ ಅಲಾಟ್ ಮಾಡಿರ್ತಾರೆ. ಆ ಇಂತಿಂಥ ಜಾಗದಲ್ಲಿ ಇಷ್ಟೇ ವರ್ಷ ಇರಬೇಕು ಅಂತಲೂ ಕೂಡ ಅವಧಿನೂ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಅವಧಿ ವ್ಯತ್ಯಾಸ ಆದರೂ ಆಗುತ್ತೆ, ಇಲ್ಲ ಅಂದ್ರೆ ಅಲ್ಲೇ ಬಿಟ್ಟಿರ್ತಾರೆ.
ಹ್ಮ್
ಅದು ಸರ್ಕಾರದ ಒಂದು ನಿಲುವುಗಳು ಏನೇನು ಬರ್ತವೆ, ಆದೇಶಗಳು ಏನೇನು ಬರ್ತವೆ ಡಿಫೆನ್ಸ್ ಮಿನಿಸ್ಟ್ರಿಂದ ಏನೇನು, ಅದರ ಆಧಾರದ ಮೇಲೆ ಅದನ್ನು ಚೇಂಜ್ ಮಾಡ್ತಾ ಹೋಗ್ತಾರೆ.
ಹ್ಮ್ ಹ್ಮ್ ಅದು ಅದ್ರ ಮೇಲೆ ಒಂದು ಡಿಪೆಂಡ್, ಅದ್ರದ ಮೇಲೆ ಹೋಗ್ತಾರೆ.
ಹಾಗೆ ಇಂತಿಷ್ಟು ವರ್ಷ ಅಂತ ಇದ್ದೇ ಇರುತ್ತೆ ಮೇಡಮ್, ನೀವು ಕೇಳಿದಾಗೆ ಇರುತ್ತೆ.
ಹ್ಮ್ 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 ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಎಚ್ ಎಂ ಶೇಖರಪ್ಪ ಇವರ ಸಾಧನೆಯನ್ನ ಹದಿನೈದು ವರ್ಷ ನಮ್ಮ ಭಾರತೀಯ ಸೇನೆಯಲ್ಲಿ ಸೇವೆಯನ್ನ ಸಲ್ಲಿಸಿ ನಿವೃತ್ತಿಯನ್ನ ಹೊಂದಿ ಇಪ್ಪತ್ತೆಂಟು ವರ್ಷ ಶಿಕ್ಷಕನಾಗಿ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ. ಇವರ ಸಾಧನೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಪ್ರೇರಣೆಯಾಗಲಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಹಾಗೆ ದೇಶವನ್ನ ಕಾಯ್ತಾ ಇರುವಂತಹ ಎಲ್ಲ ವೀರ ಯೋಧರಿಗೂ ಕೂಡ ನಮ್ಮದೊಂದು ದೊಡ್ಡ ಸೆಲ್ಯೂಟ್ ಅನ್ನ ಹೇಳ್ತಾ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.